ನಮಸ್ಕಾರ, ನಾನು ಡಾಕ್ಟರ್ KS Poojary ಅಂತ, ಅಕ್ಯುಪಂಕ್ಚರ್ ಅಂಡ್ ಅಕ್ಯುಪ್ರೆಷರ್ MD ನಂದು. ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು ಗೋಕಾಕ್ ತಾಲೂಕ್ ಮಮದಾಪುರ ಎಂಬ ಒಂದು ಪುಟ್ಟ ಹಳ್ಳಿಯಲ್ಲಿ. ಜೀನಿಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನಾನು ಬಹಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ಫಸ್ಟ್ ಜೀನಿಸ್ಲಿಮ್ ನಾನ್ ತಗೊಂಡಿದ್ದು, ನಾನು ಕೆಲವೊಂದಿಷ್ಟು ಸಮಸ್ಯೆ ಆಗ್ತಾ ಇತ್ತು ನನಗೆ. ಏನ್ ಸಮಸ್ಯೆ ಆಗ್ತಾ ಇತ್ತು ಅಂದ್ರೆ ಕಾಫ್ ಮಸಲ್ಸ್ ಪೇನ್, ಕಾಲ್ ಒಳಗಡೆ ಹಿಂದ್ ಬ್ಯಾಕ್ ಕಾಫ್ ಮಸಲ್ಸ್ ಪೇನ್ ಆಗ್ತಾ ಇತ್ತು. ಆಮೇಲೆ ಲೇಸಿನೆಸ್ ಬರ್ತಾ ಇತ್ತು, ಎದ್ದು ವಾಕಿಂಗ್ ಹೋಗಕ್ ಆಗ್ತಿರ್ಕಿಲ್ಲ ಬೆಳಗ್ಗೆ. ಆಮೇಲೆ ಸುಸ್ತು ಸುಸ್ತಾಗ್ತಿತ್ತು. ಡ್ಯೂಟಿ ಮಾಡಿ ಬಂದು ಮನೆಗೆ ಕುತ್ಕೋಬೇಕಾದ್ರೆ ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು ನನಗೆ. ಎಲ್ಲೂ ಎದ್ದು ಅಡ್ಡಾಡಕ್ ಆಗ್ತಿಲ್ಲ, ಯಾರ ಜೊತೆನೂ ಮಾತಾಡಕ್ ಆಗ್ತಿರ್ಕಿಲ್ಲ, ಸುಮ್ಮನೆ ಮೈಂಡ್ ಡೈವರ್ಟ್ ಆಗ್ತಿತ್ತು, ಸುಮ್ಮನೆ ಕುತ್ಕೊಂಡ್ ಬಿಡ್ತಿದ್ದೆ. ಆಸ್ ಅ ಡಾಕ್ಟರ್ ಆದಿದ್ರಿಂದ ನಾನು ಬ್ಲಡ್ ಟೆಸ್ಟ್ ಮಾಡಿಸಿದೆ, ಯಾಕೆ ನನ್ನ ಕಾಲು ಹರಿತಾವು, ಕಾಲು ಯಾಕೆ ನೋವು ಆಗ್ತಾ ಇದಾವೆ, ಆಮೇಲೆ ನಂಗೆ ಯಾಕೆ ತ್ರಾಸ ಆಗತತಿ ಅಂತೇಳಿ. ಬ್ಲಡ್ ಟೆಸ್ಟ್ ಎಲ್ಲ ನಾರ್ಮಲ್, ಆದ್ರೆ ಕಾಲು ನೋವು ಮಾತ್ರ ನಿಲ್ತಿರ್ಕಿಲ್ಲ. ವಾಕಿಂಗ್ ಹೋಗೋದಂತೂ ಬಿಟ್ಟೇ ಬಿಟ್ಟಿದ್ದೆ ನಾನು, ವಾಕಿಂಗ್ ಹೋಗ್ತಿರ್ಲಿಲ್ಲ. ಆಮೇಲೆ ಜೀನಿಸ್ಲಿಮ್ ಏನ್ ಸ್ಟಾರ್ಟ್ ಮಾಡಿದೆ, ವಿದಿನ್ 1 ವೀಕ್ ನನಗೆ ಏನಾಯ್ತು, ಕಾಲು ಹರಿಯೋದೆಲ್ಲ ಹೋಗ್ಬಿಟ್ಟು ಸುಸ್ತಾಗೋದು ಕಡಿಮೆ ಆಯ್ತು. ಎಷ್ಟೋ ಜನ ಶುಗರ್ ಪೇಷಂಟ್ಸು ನೈಟು ತುಂಬ ಯೂರಿನ್ ಹೋಗುತ್ತೆ. ಆಮೇಲೆ ಶುಗರ್ ತುಂಬ ಹೈ ಆದಮೇಲೆ ಏನಾಗುತ್ತೆ, ಬಾಡಿ ಎಲ್ಲ ಈಚಿಂಗ್ ಆಗುತ್ತೆ, ಆಮೇಲೆ ವಿಷನ್ ಲೆಸ್ ಆಗುತ್ತೆ. ಅಂಥವ್ರಿಗೆಲ್ಲ ಏನಾಗುತ್ತೆ ಹೇಳಿ, ಇದು ಪ್ರಾಡಕ್ಟ್ ತಗೊಳ್ಬೇಕು, ಜೀನಿಸ್ಲಿಮ್ ಪ್ರಾಡಕ್ಟ್ ಭಾಳ ಒಳ್ಳೆಯದು. ಅಂದ್ರೆ ಈಗಿನ ಆಹಾರ ಪದ್ಧತಿ ತುಂಬ ಕೆಟ್ಟದಾಗಿದೆ. ಈಗೇನ ಫಾಸ್ಟ್ ಫುಡ್ ತಿಂತ ಇದಾರಲ್ಲ, ಈಗ ಫಾಸ್ಟ್ ಫುಡ್ದಿಂದ ಎಲ್ಲ ಜನಕ್ಕೆ ಒಬೆಸಿಟಿ ಬರ್ತಾ ಇದೆ ಇವಾಗ. ಹೀಗಾಗಿ ಫಾಸ್ಟ್ ಫುಡ್ ತಿನ್ನೋದಾಯ್ತು, ಡ್ರಿಂಕ್ಸ್ ಆಯಿತು, ಆಮೇಲೆ ಈ ಕೆಮಿಕಲ್ ಯುಕ್ತವಾದ ಆಹಾರವನ್ನು ಯೂಸ್ ಮಾಡ್ತಿರೋದಾಯ್ತು. ಹೀಗಾಗಿ ಜನಕ್ಕೆ ತುಂಬ ಒಬೆಸಿಟಿ ಆಗ್ತಾ ಇದೆ, PCOD problems ಬರ್ತಾ ಇದೆ, ಆಮೇಲೆ ಬಾಡಿ ಪೇನ್ ಜಾಸ್ತಿ ಕಾಣ್ತಾ ಇದೆ, ಲೇಸಿನೆಸ್ ಆಗ್ತಾ ಇದ್ದಾರೆ, ನೀ ಜಾಯಿಂಟ್ ಪೇನ್ಸ್ ಅಂತೂ ತುಂಬ ಇದೆ ಇವಾಗ. ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾ ಒಳಗಡೆ ಮೋಸ್ಟ್ ಆಫ್ ಪೀಪಲ್ ಸಿಗೋದೇ ನೀ ಜಾಯಿಂಟ್ ಪೇನ್ ಪೀಪಲ್ಸ್. ಹೀಗಾಗಿ ಜೀನಿಸ್ಲಿಮ್ ಯೂಸ್ ಮಾಡೋದ್ರಿಂದ ಯಾವುದೇ ತೊಂದರೆ ಇರಲ್ಲ. ನಾನು ಕೊಟ್ಟಿರೋ ಮೋಸ್ಟ್ ಆಫ್ ಪೇಷಂಟ್ಸ್ ಎಲ್ಲ ಹೆಂಗಿದ್ದಾರೆ ಅಂದ್ರೆ, ಒಬೆಸಿಟಿ ಪೇಷಂಟ್ಸ್ ಜಾಸ್ತಿ ಕೊಟ್ಟಿದ್ದೀನಿ ನಾನು. ಒಬೆಸಿಟಿ, ಆಮೇಲೆ knee joint pain, calf muscles pain, ಈ ಕೇಸಸ್ಗೆಲ್ಲ ಕೊಟ್ಟಿದ್ದೀನಿ. ಅವ್ರು ಕಂಪ್ಲೀಟ್ ರಿಸಲ್ಟ್ ಎಲ್ಲ ಹೇಳಿದ್ದಾರೆ ನನಗೆ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಜೀನಿಸ್ಲಿಮ್. ಥೈರಾಯ್ಡ್ ಮೆಡಿಸಿನ್ಸ್ ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.